ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ ಬಿಜಿ ಪ್ಲಸ್ PAKKA SUDDI local ವಾಹಿನಿ. ನಾನು ವಾಹಿನಿ ಸುದ್ದಿಗಾರ ಸಂಗಮೇಶ್ ಮುಷಿಗೇರಿ. ಈ ಕ್ಷಣದ ಸುದ್ದಿಯೊಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ತಪ್ಪದೇ ಕೊನೆಯವರೆಗೂ ವೀಕ್ಷಿಸಿ. ಬಳಿಕ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಸುದ್ದಿ ವಿವರ. ಸಂಶೋಧಕ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಹತ್ಯೆಯನ್ನು ಮೂಲವಾಗಿ ಇಟ್ಟುಕೊಂಡು ಡಾಕ್ಟರ್ ವಿಕ್ರಮ್ ವಿಸಾಜಿ ಬರೆದಿರುವ ‘ರಕ್ತ ವಿಲಾಪ’ ನಾಟಕ ಪ್ರದರ್ಶನ ಕುಷ್ಟಗಿ ನಗರದ ಶ್ರೀ ಬುತ್ತಿಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಶನಿವಾರ ಸಂಜೆ ರಾಯಚೂರಿನ ಸಮುದಾಯ ಕಲಾ ತಂಡದವರಿಂದ ಪ್ರದರ್ಶನಗೊಂಡಿತು. ನಗರದ ಶ್ರೀ ಅನ್ನದಾನೇಶ್ವರ ಪಿಯು ಕಾಲೇಜು ವತಿಯಿಂದ ಆಯೋಜಿಸಿದ್ದ ಈ ನಾಟಕವನ್ನು ಪ್ರವೀಣ್ ರೆಡ್ಡಿ ಗುಜಹಳ್ಳಿ ಅವರು ನಿರ್ದೇಶಿಸಿ ಸಂಶೋಧಕ ಎಂ ಎಂ ಕಲಬುರ್ಗಿ ಪ್ರಮುಖ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿದರು. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಹತ್ಯೆಯ ಸುತ್ತ ಹೆಣೆದಿರುವ ಈ ನಾಟಕ ಪ್ರದರ್ಶನ ಸುಮಾರು ಎರಡು ಗಂಟೆ ಕಾಲ ಪ್ರೇಕ್ಷಕರನ್ನು ಮೂಕ ವಿಸ್ಮಯರನ್ನಾಗಿ ಮಾಡಿತು. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕಾಗಿ ಹಂಬಲಿಸುವವರ ಕುರಿತಾದ ನಾಟಕ. ಸತ್ಯದ ಇಂಥ ಹುಡುಕಾಟಗಳು ಕೆಲವೊಮ್ಮೆ ದುರಂತ ಅಂತ್ಯವನ್ನು ಕಾಣುತ್ತವೆ. ದುರಂತ ಮತ್ತು ಇದಕ್ಕೆ ಕಾರಣವಾದ ವ್ಯವಸ್ಥೆಯನ್ನು ನಾಟಕವು ಸಮರ್ಥವಾಗಿ ಕಟ್ಟಿಕೊಟ್ಟಿದೆ ಎನ್ನಬಹುದು. ಸಂಶೋಧಕನಿಗೆ ಪೈಪೋಟಿ ಎಂಬಂತೆ ಯುವಕನ ಪಾತ್ರವನ್ನು ಕಲಾವಿದ ಸಾಗರ್ ಇಟೇಕರ್ ಅವರು ಅಚ್ಚುಕಟ್ಟಾಗಿ ನಿರ್ವಹಿಸಿ ಗಮನ ಸೆಳೆದರು. ಉಳಿದೆಲ್ಲ ಕಲಾವಿದರು ತಮಗೆ ವಹಿಸಿದ್ದ ಪಾತ್ರಗಳನ್ನು ನೀಟಾಗಿ ಅಭಿನಯಿಸಿದರು. ಜೊತೆಗೆ ಇನ್ಸಾಫ್ ಪಟೇಲ್ ಅವರ ಸಂಗೀತ ಸಂಯೋಜನೆ ಪ್ರೇಕ್ಷಕರನ್ನು ಮಂತ್ರಮುಗ್ಧರಾಗಿಸಿತು.
ಭೂಲೋಕವು ಸೇರಿದಂತೆ ಸರ್ವಲೋಕಗಳ ದೇವಾನುದೇವತೆಗಳ ರಕ್ಷಿಸುವ ಕೈಂಕರ್ಯಕ್ಕೆ ಕೊಂಚ ಕಟ್ಟಿ ಸಕಲ ಎಂಟು ವಿದ್ಯೆಗಳನ್ನು ಕಲಿತು
ಯಾರು? ನೀವೆಲ್ಲ ಯಾರು?
ಇನ್ನೇನು, ಸರ್ವಶಕ್ತರಾದ ಸರ್ವಾಂತರ್ಯಾಮಿಯಾದ ದೇವಾನು ದೇವತೆಗಳನ್ನೇ ಯಾರೆಂದು ಕೇಳುವುದುಂಟೇ?
ಮರೆತು ಬಿಟ್ಟೆ ವೀರಭದ್ರ, ನಾವು ದೇವಾನುದೇವತೆಗಳು.
ದೇವತೆಗಳಾಗಿದ್ರೆ ಇಲ್ಲ ಹೋದ್ರಿ ವೀರಭದ್ರನೊಬ್ಬ ನೆನಪಿಸಿಕೊಂಡ.